ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ರೈಲ್ವೆ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಕಾಲ್ಪರ್ ಆಗಿತ್ತು, ಅದಕ್ಕೆ ಸಂಬಂಧಿಸಿದಂತೆ ಇದೀಗ ಒಂದು ಬಿಗ್ ಅಪ್ಡೇಟ್ ರಿಲೀಸ್ ಆಗಿದೆ. ಅಂತಂದರೆ ಈ ಒಂದು ಶಿಕ್ಷಕರ ನೇಮಕಾತಿಗೆ ಪರೀಕ್ಷಾ ಕೇಂದ್ರಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆಯಾ ಒಂದು ರಾಜ್ಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷಾ ಕೇಂದ್ರಗಳನ್ನು ಬಿಡುಗಡೆ ಮಾಡಿದ್ದು, ಇನ್ನು ಈ ಪರೀಕ್ಷೆ ಯಾವಾಗ, ಇದಕ್ಕೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಯಾವಾಗ ಬಿಡುಗಡೆ ಆಗುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ಪ್ರಮುಖ ದಿನಾಂಕಗಳ ಕಡೆ ಚರ್ಚೆ ಮಾಡ್ತಾ ಹೋಗೋಣ. ಅಂತಂದರೆ ಈ ಪರೀಕ್ಷೆ ಯಾವಾಗ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ನೀವು ಈ ಮಾಹಿತಿಯನ್ನು ರೈಲ್ವೆ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲೂ ಪಡೆಯಬಹುದು. ಆದರೆ ನಿಮಗೆ ಕನ್ನಡದಲ್ಲಿ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ನಾನು ಗೂಗಲ್ನಲ್ಲಿ ಸರ್ಚ್ ಮಾಡಿರುವಂಥ ಮಾಹಿತಿ ಇದಾಗಿದೆ. ಮೊದಲಿಗೆ ನೀವು ಇಲ್ಲಿ ನೋಡೋದಾದರೆ the R R B teacher exam C B T one ಪರೀಕ್ಷೆ, ಸೊ ಇದು ಸೆಪ್ಟೆಂಬರ್ ಹತ್ತರಿಂದ ಹನ್ನೆರಡನೇ ತಾರೀಕುವರೆಗೂ ಇರುತ್ತೆ. ಹಾಗಾದರೆ ಈ ಪ್ರಮುಖ ದಿನಾಂಕಗಳು ಎಂಬುದ್ರ ಬಗ್ಗೆ ಒಂಚೂರು ಗಮನ ಹರಿಸ್ತಾ ಹೋಗೋದಾದರೆ, ಸೊ ಇಲ್ಲಿ ಕನ್ನಡದಲ್ಲಿ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಹಾಕಿದ್ದೀನಿ. ಮೊದಲಿಗೆ ಇದಕ್ಕೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕದ ಬಗ್ಗೆ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಇದು ಜನವರಿ ಏಳರಿಂದ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಇತ್ತು. ಹಾಗಾದರೆ ಈ ಒಂದು ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂತಂದರೆ ಮುಂದಿನ ಸೆಪ್ಟೆಂಬರ್ ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ದಿನಾಂಕಗಳನ್ನು ನಡೀತಾ ಹೋಗುತ್ತೆ. ಇನ್ನು ನಗರ ಸೂಚನೆ ಅಂತಂದರೆ ಯಾವ್ಯಾವ ನಗರಗಳಲ್ಲಿ ಪರೀಕ್ಷೆ ನಡೆಯುತ್ತೆ ಅನ್ನೋದಕ್ಕೆ ಪರೀಕ್ಷಾ ದಿನಾಂಕಕ್ಕೆ ಸುಮಾರು ಹತ್ತು ದಿನಗಳ ಮೊದಲು ಬಿಡಲಾಗುವುದು ಅಂತ ಕೊಟ್ಟಿತ್ತು. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಇದೀಗ ನಗರಗಳ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂತಂದರೆ ಯಾವ್ಯಾವ ನಗರಗಳಲ್ಲಿ ಈ ಎಕ್ಸಾಮ್ ನಡೆಯುತ್ತೆ ಎಂಬುದರ ಬಗ್ಗೆ ಸಂಪೂರ್ಣ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಪ್ರವೇಶ ಪತ್ರ ಬಿಡುಗಡೆ ಅಂದರೆ ಹಾಲ್ ಟಿಕೆಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ ನಿಮಗೆ ಯಾವಾಗ ಎಕ್ಸಾಮ್ ಇರುತ್ತೋ ಅದಕ್ಕಿಂತ ಮುಂಚಿತವಾಗಿ ನಾಲ್ಕು ದಿನಗಳು ಮೊದಲೇ ಬಿಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ನಿಮಗೆ ಹನ್ನೆರಡನೇ ತಾರೀಕು ಎಕ್ಸಾಮ್ ಇತ್ತು ಅಂತಂದರೆ ಎಂಟನೇ ತಾರೀಕು ಹಾಲ್ ಟಿಕೆಟ್ ಬಿಡ್ತಾ ಹೋಗ್ತಾರೆ. ಸೊ ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ನಗರಗಳಲ್ಲಿ ಈ ಪರೀಕ್ಷೆ ಇದೆ ಅಂತಂದರೆ, ಸೊ ಪ್ರಮುಖವಾಗಿ ಕರ್ನಾಟಕದಲ್ಲಿ ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಅಥವಾ ಆಂಧ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಸೊ ನೀವು ಇಲ್ಲೆಲ್ಲ ಎಲ್ಲಾದರೂ ಅಪ್ಲಿಕೇಶನ್ ಹಾಕಿದರೆ ಈ ಒಂದು ರಾಜ್ಯಗಳಲ್ಲಿ ನಿಮಗೆ ಎಲ್ಲೆಲ್ಲಿ ಪರೀಕ್ಷಾ ಕೇಂದ್ರಗಳಿದ್ದಾವೆ ಎಂಬುದರ ಬಗ್ಗೆ ನಾನೀಗ ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ನೀವು ಮೊದಲಿಗೆ ಇಲ್ಲಿ ಗಮನಿಸ್ಬೋದು R R B C N zero seven bar two thousand twenty four ಎನ್ನುವಂಥದ್ದು ಇದು ಆರ್ ಆರ್ ಬಿ ಶಿಕ್ಷಕರ ಒಂದು ಅಧಿಸೂಚನೆಯ ನಂಬರ್ ಆಗಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಸೆಂಟರ್ ಲಿಸ್ಟ್ ಇಲ್ಲಿದೆ. ಸೊ ಇದಕ್ಕೆ ಮೊದಲಿಗೆ ನಾನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ಸ್ ಇದ್ದಾವೆ ಅಂತ ಹೇಳ್ತಾ ಹೋಗ್ತೀನಿ. ತದನಂತರ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಸೆಂಟರ್ಸ್ ಇರ್ತವೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಕರ್ನಾಟಕದ, ಸೊ ಮೊದಲಿಗೆ ಬಾಗಲಕೋಟ್, ಬೆಳಗಾಂ, ಬಳ್ಳಾರಿ, ಬೆಂಗಳೂರು, ಬೀದರ್, ಬಿಜಾಪುರ್, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ದಾವಣಗೆರೆ, ಧಾರವಾಡ, ಗದಗ, ಗುಲ್ಬರ್ಗ, ಹಾಸನ, ಹುಬ್ಬಳ್ಳಿ, ಕೋಲಾರ, ಮಂಗಳೂರು, ಮೈಸೂರು, ಪುತ್ತೂರು, ಶಿವಮೊಗ್ಗ, ಸೂರತ್ಕಲ್, ತುಮಕೂರು, ಉಡುಪಿ, ಉತ್ತರ ಕನ್ನಡ. ಸೊ ಈ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲೂ ಈ ಒಂದು ಎಕ್ಸಾಮ್ ನಡೀತಾ ಹೋಗುತ್ತೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಈಗ ಫಾರ್ ಎಕ್ಸಾಂಪಲ್ ನೀವೀಗ ಒಂದು ಬೆಂಗಳೂರು ನಗರ ತಗೊಂಡ್ರೆ ಅಲ್ಲಿ ಎಕ್ಸಾಮ್ ಎಲ್ಲಿರುತ್ತೆ ಅನ್ನೋದಾದರೆ ನಿಮಗೆ ಅದು ಹಾಲ್ ಟಿಕೆಟ್ನಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಈಗಾಗಲೇ ಹಾಲ್ ಟಿಕೆಟ್ನ ಯಾವಾಗ ಬಿಡ್ತಾರೆ ಅನ್ನೋದು ನಾನು ಈಗಾಗಲೇ ಇದೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಯಾರಾದರೂ ಹಾಕಿದರೆ, ಆಂಧ್ರ ಪ್ರದೇಶದಲ್ಲಿ ಯಾರಾದರೂ ಇದೇ ಒಂದು ಎಕ್ಸಾಮ್ಗೆ ಹಾಕಿದರೆ ನಿಮಗೆ ಅಲ್ಲಿ ಅಮ್ಲಾಪುರ್, ಅನಂತಪುರ್, ಭೀಮಾವರಂ ಆಗಿರ್ಬೋದು, ಚಲಪಲ್ಲಿ ಆಗಿರ್ಬೋದು, ಚಿರಾಲ, ಚಿತ್ತೋಡ್, ಎಲ್ಲೂರು, ಗೂಟಿ, ಗುತ್ತಿ, ಗುಡಿವಾಡ, ಗುದೂರ್, ಗುಂಟೂರು, ಕಡಪ, ಕಾಕಿನಾಡ. ಸೊ ಹೀಗೆ ಸಂಬಂಧಿಸಿದಂತೆ ಸೊ ನಾನು ಇಲ್ಲಿ ಹಾಕಿದ್ದೀನಿ. ಸೊ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ನಗರಗಳಲ್ಲೂ ನಿಮಗೆ ಪರೀಕ್ಷೆ ನಡೀತಾ ಹೋಗುತ್ತೆ. ಇನ್ನು ಇದಕ್ಕೆ ಸಂಬಂಧಿಸಿ ನಮ್ಮ ಅಕ್ಕಪಕ್ಕದ ಮತ್ತೆ ರಾಜ್ಯಗಳು ಯಾವುದು ಅಂತಂದರೆ ಗೋವಾದಲ್ಲೂ ಸಹ ಅಷ್ಟೇ ವರ್ಮಾ ಎನ್ನುವಂಥ ಒಂದು ಪ್ಲೇಸಲ್ಲಿದೆ. ಇನ್ನು ಅದಕ್ಕೆ ಸಂಬಂಧಿಸಿದಂತೆ ಮಹಾರಾಷ್ಟ್ರ, ಅದರಲ್ಲೂ ಸಹ ಸುಮಾರು ಜನ ಹಾಕಿದ್ದೀರಾ. ಸೊ ಮಹಾರಾಷ್ಟ್ರದಲ್ಲಿ ಎಲ್ಲಿದೆ ಅನ್ನೋದು ಈಗ ನಾನು ಸರ್ಚ್ ಮಾಡಿ ತಿಳಿಸ್ತಾ ಹೋಗ್ತೀನಿ. ಎಸ್, ಈಗ ಅದಕ್ಕೆ ಸಂಬಂಧಿಸಿದಂತೆ ತಮಿಳುನಾಡಲ್ಲೂ ಸಹ ಸುಮಾರು ಜನ ಹಾಕಿದ್ದೀರಾ. ಸೊ ಅಲ್ಲೂ ಸಹ ಅಷ್ಟೇ ಚೆನ್ನೈ, ಕೊಯಂಬತ್ತೂರು, ಕೊಡಲೂರು, ಕನ್ಯಾಕುಮಾರಿ, ಸೊ ಈ ರೀತಿಯಾಗಿ ಕೃಷ್ಣಗಿರಿ, ಈ ರೀತಿಯಾಗಿ ಎಲ್ಲ ಹಲವಾರು ನಗರಗಳಲ್ಲಿ ಈ ಬಾರಿ ಹಲವಾರು ಒಂದು ವಿವಿಧ ಎಕ್ಸಾಮ್ ಸೆಂಟರ್ಸಲ್ಲಿ ಪರೀಕ್ಷೆ ನಡೀತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಸಹ ನಾನು ಶೇರ್ ಮಾಡಿರ್ತೇನೆ ಈ ಒಂದು ಆರ್ ಆರ್ ಬಿಯ ಎಕ್ಸಾಮ್ ಸೆಂಟರ್ ಲಿಸ್ಟ್ನ. ಸೊ ನೀವು ಅದನ್ನ ಚೆಕ್ ಮಾಡ್ತಾ ಹೋಗ್ಬೋದು. ಅದರ ಲಿಂಕನ್ನು ಸಹ ನಾನೀಗ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಎಲ್ಲ ನಗರಗಳ ಎಕ್ಸಾಮ್ ಸೆಂಟರ್ಸ್ ಹೇಳ್ತಾ ಹೋದರೆ ಸೊ ಇದು ಹೆಚ್ಚಿನ ಒಂದು ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಯಾರೆಲ್ಲ ಬೇರೆ ಬೇರೆ ರಾಜ್ಯಗಳಿಗೆ ನೀವು ಅಪ್ಲೈ ಮಾಡ್ಕೊಂಡಿದ್ದೀರಾ ಅಥವಾ ಕೆಲವರೆಲ್ಲ ಕರ್ನಾಟಕದಲ್ಲೇ ಅಪ್ಲೈ ಮಾಡ್ಕೊಂಡಿದ್ದೀರಾ, ಸೊ ಅವಾಗೆಲ್ಲರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಗಬೇಕು ಅಂತಂದರೆ ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲೂ ಅಥವಾ ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗಿ. ಸೊ ಅದರ ಎರಡೂ ಲಿಂಕನ್ನು ನಾನು ಇದೇ ವಿಡಿಯೋ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ್ದೆ ಆದಲ್ಲಿ ಸೊ ನೇರವಾಗಿ ನಿಮಗೆ ಈ ಒಂದು ಪಿ ಡಿ ಎಫ್ ಸಿಗ್ತಾ ಹೋಗುತ್ತೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ರೈಲ್ವೆ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಇನ್ನು ಆಲ್ ಟಿಕೆಟ್ ಬಿಡುಗಡೆ ಆಗಿದ್ರು ಅಷ್ಟೇ, ಹಾಗೂ ಇನ್ನು ಇದಕ್ಕೆ ಸಂಬಂಧಿಸಿದ ಏನೇ ಅಪ್ಡೇಟ್ಗಳು ಸಿಕ್ಕಿದ್ರು ಸಹ ನಾನು ತಕ್ಷಣ ನಿಮಗೆ ಮಾಹಿತಿ ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದ ಮಾಹಿತಿಗಳು ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.